ಮಡಿಕೇರಿಯ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯವು ಈ ಬಾರಿ 95ನೇ ವರ್ಷದ ಅದ್ದೂರಿ ದಸರಾ ಆಚರಿಸಿಕೊಳ್ತಿದ್ದು, ಕರಗೋತ್ಸವ ಮತ್ತು ವಿಜಯದಶಮಿಗೆ ಭರ್ಜರಿ ಸಿದ್ಧತೆ ನಡೀತಿದೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ದೇವಿಗೆ ವಿಶೇಷ ಅಲಂಕಾರ ಪೂಜೆ ನಡೆಯಲಿದೆ ಎಂದು ದೇವಾಲಯದ ದಸರಾ ದಶಮಾನೋತ್ಸವ ಕಾರ್ಯಾಧ್ಯಕ್ಷ ಸಿಎಸ್ ರಂಜಿತ್ ಕುಮಾರ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ 22ರಂದು ದೇವಿಗೆ ಬೆಳ್ಳಿಯ ಅಲಂಕಾರ, 23ರಂದು ಪಂಚಪುಷ್ಪ ಅಲಂಕಾರ, 24ರಂದು ವೀಳ್ಯದೆಲೆ ಅಲಂಕಾರ, 25ರಂದು ಕೊಲ್ಲೂರು ಮೂಕಾಂಬಿಕೆ ಅಲಂಕಾರ, 26ರಂದು ಮಹಾಲಕ್ಷ್ಮಿ ಅಲಂಕಾರ, 27ರಂದು ಚಾಮುಂಡೇಶ್ವರಿ ಅಲಂಕಾರ, 28ರಂದು ಗುಲಾಬಿ ಹೂವಿನ ಅಲಂಕಾರ, 29ರಂದು ಶಾರದಾ ದೇವಿ ಅಲಂಕಾರ, ಅಂದು ಸಂಜೆ ರಂಗಪೂಜೆ, 30ರಂದು ಗಾಯತ್ರಿ ದೇವಿ ಅಲಂಕಾರ, ಅಕ್ಟೋಬರ್ 1ರಂದು ಬಳೆ ಅಲಂಕಾರ ಮತ್ತು ಅಕ್ಟೋಬರ್ 2ರ ವಿಜಯದಶಮಿ ದಿನ ನವಿಲಿನ ಅಲಂಕಾರದ ಜೊತೆಗೆ ವಿಶೇಷ ಅಲಂಕಾರವೂ ಇರಲಿದೆ ಎಂದರು. ಮಂಟಪದ ಶೋಭಾಯಾತ್ರೆಯು ಅದ್ದೂರಿಯಾಗಿ ನಡೆಯಲಿದ್ದು, ಪ್ರದರ್ಶನದ ವೇಳೆ ನಿಗದಿತ ಡೆಸಿಬಲ್ನಲ್ಲಿ ಡಿಜೆ ಬಳಸಲಾಗುವುದು. ಈ ಬಾರಿ ಸಾರ್ವಜನಿಕರಿಗೆ 6 ಪ್ರದರ್ಶನ ನೀಡಲಾಗುವುದು. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ದೇವಾಲಯದಲ್ಲಿ ದೇವಿ ಪೂಜೆ, ಕರಗ ಮಹೋತ್ಸವ, ಕುಂಭಪೂಜೆ ಹಾಗೂ ಅನೇಕ ದೇವತಾ ಕಾರ್ಯಗಳು ನಡೆಯಲಿವೆ. ಸೆಪ್ಟೆಂಬರ್ 23ರಿಂದ ನವರಾತ್ರಿಯ ಕೊನೆ ದಿನದವರೆಗೆ ದೇವಾಲಯದಲ್ಲಿ ಮಧ್ಯಾಹ್ನ ಅನ್ನದಾನವಿರುತ್ತದೆ ಎಂದು ತಿಳಿಸಿದರು. ಅಷ್ಟಮಂಗಲ ಪ್ರಶ್ನೆಯಲ್ಲಿ ತಿಳಿದು ಬಂದಂತೆ ದಸರಾ ಮುಗಿದ ಬಳಿಕ ದೇವಾಲಯದ ಜೀರ್ಣೋದ್ಧಾರ ಮತ್ತು ಪುನರ್ ಪ್ರತಿಷ್ಠಾಪನಾ ಕಾರ್ಯ ನಡೆಯಲಿದೆ ಎಂದು ರಂಜಿತ್ ಕುಮಾರ್ ಮಾಹಿತಿ ನೀಡಿದರು.
ಸೊ ಪ್ರತಿ ವರ್ಷ ನಾವು ದಸರಾ ಸಂದರ್ಭದಲ್ಲಿ ಏನು ದೇವಾಲಯದಲ್ಲಿ ವಿಶೇಷ ಅಲಂಕಾರಗಳನ್ನು ಮಾಡ್ತಾ ಇದ್ವಿ. ಕಳೆದ 6 ವರ್ಷಗಳಿಂದ ಒಂದು ಅಲಂಕಾರ ಸೇವೆಯನ್ನು ಮಡಿಕೇರಿಯಲ್ಲಿ ಯಾವ ದೇವಾಲಯದಲ್ಲಿ ಕೂಡ ಈ ಅಲಂಕಾರ ಸೇವೆಗಳು ನಡೆಯೋದಿಲ್ಲ. ಸೊ ಶ್ರೀ ದಂಡಿನ ಮಾರಿಯಮ್ಮದಲ್ಲಿ ಮಾತ್ರ ವಿಶೇಷ ಅಲಂಕಾರ ಮತ್ತು ಪೂಜಾ ಕೈಂಕರ್ಯಗಳನ್ನು ಒಳಗೊಂಡಂತಹ ಒಂದು ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ 22ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಶ್ರೀ ದಂಡಿನ ಮಾರಿಯಮ್ಮ ದೇವಿಗೆ ವಿಶೇಷವಾದಂಥ ಅಲಂಕಾರಗಳು. 22ನೇ ತಾರೀಕಿಗೆ ಬಂದು ಬೆಳ್ಳಿಯ ಅಲಂಕಾರವನ್ನು ಈ ವರ್ಷ ಮಾಡ್ತಾ ಇದ್ದೇವೆ. ಸೊ 23ನೇ ತಾರೀಕು ಮಂಗಳವಾರ ಪಂಚಪುಷ್ಪ ಅಲಂಕಾರ. ಅವತ್ತು ಸಂಜೆ ದುರ್ಗಾದೀಪ ನಮಸ್ಕಾರವನ್ನು ನಾವು ದಸರಾ ಸಮಿತಿಯಿಂದ ಹಮ್ಮಿಕೊಂಡಿದ್ದೇವೆ. ಮತ್ತು 24ನೇ ತಾರೀಕು ವೀಳ್ಯದೆಲೆಯ ಅಲಂಕಾರ, 25ನೇ ತಾರೀಕು ಕೊಲ್ಲೂರು ಮೂಕಾಂಬಿಕೆ ಅಲಂಕಾರ, 26 ಶ್ರೀ ಮಹಾಲಕ್ಷ್ಮಿ ಅಲಂಕಾರ. ಅವತ್ತು ಕಲ್ಪೋಕ್ತ ಪೂಜೆ ಅಂತ ಒಂದು ಪೂಜೆಯನ್ನು ನಾವು ಏರ್ಪಡಿಸಿದ್ದೇವೆ. ಇದು 2ನೇ ವರ್ಷ ಆ ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ಸೊ 27ನೇ ತಾರೀಕು ಶನಿವಾರ ಚಾಮುಂಡೇಶ್ವರಿ ಅಲಂಕಾರವನ್ನು ಮಾಡ್ತಾ ಇದ್ದೇವೆ. ಸೊ 28, 9 ಗುಲಾಬಿಯ ಹೂವಿನ ಅಲಂಕಾರ. ಅವತ್ತು ದೇವಿಗೆ ಸಂಪೂರ್ಣವಾಗಿ ಗುಲಾಬಿ ಹೂವಿನಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀವಿ. ಸೊ 29ನೇ ತಾರೀಕು ಬಹಳ ವಿಶೇಷವಾದಂಥ ದಿನ, ಶಾರದಾ ಪೂಜೆಯ ದಿನ. ಸೊ ಅವತ್ತು ಶಾರದಾ ದೇವಿಯ ಅಲಂಕಾರದಲ್ಲಿ ದೇವಿ ಕಂಗೊಳಿಸ್ತಾರೆ. ಏನು ನಾವು ದೈನಂದಿನ ನೋಡುವಂತಹ ದೇವಿ ಅವತ್ತು ಶಾರದಾ ದೇವಿಯಾಗಿ ಮಾರ್ಪಾಡಾಗಿ ಅವತ್ತು ಸಂಜೆ ರಂಗಪೂಜೆಯನ್ನು ಏರ್ಪಡಿಸಿಕೊಂಡಿದ್ದೇವೆ. ಸೊ 30ನೇ ತಾರೀಕು ಗಾಯತ್ರಿ ದೇವಿಯ ಅಲಂಕಾರವನ್ನು ಮಾಡ್ತಾ ಇದ್ದೇವೆ. ಸೊ ಆಯುಧ ಪೂಜೆ ದಿನ, 1/10 ಆಯುಧ ಪೂಜೆ ದಿನ ಬಳೆಯ ಅಲಂಕಾರವಾಗಿ ನಾವು ಮಾಡ್ತಾ ಇದ್ದೇವೆ. ಸೊ 2ನೇ ತಾರೀಕು ನವಿಲಿನ ಅಲಂಕಾರ ಮತ್ತು ಈ ಸಲ 2ನೇ ತಾರೀಕು ದಸರಾದ ದಿನ ವಿಶೇಷವಾದಂಥ ಒಂದು ಅಲಂಕಾರವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದರ ಬಗ್ಗೆ ಇನ್ನೂ ಸ್ವಲ್ಪ ಚರ್ಚೆಗಳಾಗ್ತಾ ಇದೆ. ಯಾಕೆಂದರೆ ಬೆಂಗಳೂರಿಂದ ನಮ್ಮ ಒಂದು ಭಕ್ತಾದಿಗಳು ಆ ಅಲಂಕಾರವನ್ನು ವಹಿಸ್ಕೊಂಡಿದ್ದಾರೆ. ಸೊ ಅವರು ಕೂಡ ಒಂದು ಮಾತುಕತೆಯಲ್ಲಿದ್ದಾರೆ. ಬಟ್ ವಿಶೇಷವಾದಂಥ ಒಂದು ಅಲಂಕಾರ, ತಾವೆಲ್ಲರೂ ದಯವಿಟ್ಟು ಅವತ್ತು ಬರಬೇಕು. 10 ದಿನಗಳು ಕೂಡ ತಾವು ಬರಬೇಕು ದೇವಸ್ಥಾನಕ್ಕೆ ಅನ್ನೋದು ನಮ್ಮ ಎಲ್ಲರ ಒಂದು ಕೋರಿಕೆ. ಸೊ ಇದಕ್ಕೆ ಈ ವರ್ಷ ಕರಗಕ್ಕೆ ವಿಶೇಷವಾಗಿ ಕರಗದ ಅಲಂಕಾರ ಸೇವೆಗೆ ಒಂದು ಇದನ್ನ ರಸೀದಿಯನ್ನು ನಾವು ಮಾಡ್ತಾ ಇದ್ದೀವಿ. ಯಾರಾದರೂ ನಾವು ಕರಗಕ್ಕೆ, ಈಗ ಜನರಲ್ ಪಬ್ಲಿಕಲ್ಲಿ ಗೊತ್ತಿರೋದಿಲ್ಲ, ಕರಗಕ್ಕೆ ನಾವು ಹೂ ಕೊಡಬೇಕಾದ್ರೆ ಏನು ಮಾಡಬೇಕು, ಪೂಜೆ ಕೊಡಬೇಕಾದ್ರೆ ಏನು ಮಾಡಬೇಕು ಅಂತ. ಅದನ್ನು ದೇವಾಲಯದ ಸಮಿತಿಯ ಟ್ರಸ್ಟ್ನ ಕೌಂಟರ್ ಇರುತ್ತೆ. ಆ ಕೌಂಟರಲ್ಲಿ ಕರಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳು ಕೂಡ ಅಲ್ಲಿ ಬಹಿರಂಗವಾಗಿ ಅವರು ಹೇಳ್ತಾರೆ. ಯಾವ ವಿಚಾರ, ಈ ಹೂ ಕೊಡೋದಾದರೆ, ಕರಗಕ್ಕೆ ಹೂ ಸಮರ್ಪಣೆ ಮಾಡೋದಾದರೆ ಎಷ್ಟಾಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾರೆ. ಕರಗಕ್ಕೆ ಪೂಜೆಗೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳು ದೇವಾಲಯದ ಕೌಂಟರ್ನಲ್ಲಿ ಲಭ್ಯ ಇರುತ್ತೆ.
ಈ ಬಾರಿ ಉತ್ಸವದ ಮಂಟಪಕ್ಕೆ ಅಂಧಕಾಸುರನ ವಧೆ ಕಥಾಭಾಗವನ್ನು ಅಳವಡಿಸಲಾಗಿದೆ ಎಂದು ದಸರಾ ಉತ್ಸವ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸತೀಶ್ ತಿಳಿಸಿದರು.
ವಿಜೃಂಭಣೆಯಿಂದ ನಡೆಸಲು ನಾವು ಸಮಿತಿಯಿಂದ ತೀರ್ಮಾನಿಸಿದ್ದೇವೆ. ಹಾಗೆ ಈ ವರ್ಷದ ಕಥಾ ಸಾರಾಂಶವನ್ನು ಅಂಧಕಾಸುರನ ವಧೆ. ಇದರಲ್ಲಿ ನಮ್ಮ ಕಲಾ ತಂಡದಿಂದ ಶಿವು ಅನ್ನುವ ಶಿವು ಲೈಟಿಂಗ್ಸ್ ನಮಗೆ ಸೌಂಡು ಹಾಗೂ ಮಿಂಚು ಮುರಳಿ ಅಂತ ನಮ್ಮ ಫೈರ್ ವರ್ಕ್ಸಿಗೆ ಬ್ಯಾಂಗ್ಳೂರಿನಿಂದ ಸ್ಪೆಷಲ್ ಫೈರ್ ವರ್ಕ್ಸ್ ಒಂದು ಇದು ಬುಕ್ ಮಾಡಿದ್ದೇವೆ. ಮತ್ತು ಹಾಗೆ ಕಲಾಕೃತಿಗಳನ್ನು ಆನಂದ್ ಆರ್ಟ್ಸ್ ಮಡಿಕೇರಿ ಅವರು ಸತತ 25ನೇ ವರ್ಷದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಅವರು ಕಲಾಕೃತಿಯನ್ನು ಕೆತ್ತನೆ ಮಾಡೋದು ಹಾಗೂ ಅಳವಡಿಕೆ, ಸೆಟ್ ವರ್ಕಿನ ಕೆಲಸಗಳು ಅವ್ರು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮೂಮೆಂಟ್ ಚಲನವಲನ ಇದನ್ನು ದಿನೇಶ್ ನಾಯರ್ ಮಡಿಕೇರಿ ಅವರೇ ಆಗಿರುತ್ತಾರೆ. ಹಾಗೂ ಸಮಿತಿಯಲ್ಲಿ ಎಲ್ಲರೂ ಇದನ್ನು ಇದು ಮಾಡಿಕೊಂಡು ದಸರಾ ಉತ್ಸವದ ಮೆರವಣಿಗೆ ವಿಜೃಂಭಣೆಯಿಂದ ಮಾಡಬೇಕಾಗಿ ನಾವು ಮಾಡಿ ತಮ್ಮೆಲ್ಲರ ದಾನಿಗಳ ಇದರಿಂದ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷ ಹಾಗೂ ಟ್ರಸ್ಟಿ ನವೀನ್ ಅಂಬೇಕಲ್, ಉತ್ಸವ ಸಮಿತಿ ಅಧ್ಯಕ್ಷ ನಾಗರಾಜು, ಮಂಟಪ ಸಮಿತಿ ಅಧ್ಯಕ್ಷ ಸುಬ್ರಮಣಿ ಹಾಜರಿದ್ದರು.